ಈ ದಿನ ದೇವನಹಳ್ಳಿ ಸರ್ವಶಕ್ತಾತ್ಮಕ ಚೌಡೇಶ್ವರಿ ದೇವಾಲಯದಲ್ಲಿ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ. ಇದೇ ಹನ್ನೆರಡು ವರ್ಷಗಳ ಹಿಂದೆ ಇದೇ ಅಕ್ಷಯ ತದಿಗೆ ಮಹಾದಿನದಂದು ಅಮ್ಮ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಅಕ್ಷಯ ತದಿಗೆ ಮಹಾದಿನ ಅಂದ್ರೆ ಬಹಳ ವಿಶೇಷ. ಅಂತಹ ದಿನನೇ ಆ ತಾಯಿ ಆಸೆ ಪಟ್ಟು ಆ ದಿನ ನಮ್ಮಲ್ಲಿ ದೇವನಹಳ್ಳಿ ಚೌಡೇಶ್ವರಿ ತಾಯಿ ಪ್ರತಿಷ್ಠಾಪನೆ ಆಗಿದೆ. ಹಾಗಾಗಿ ಪ್ರತಿಷ್ಠಾಪನೆ ಆಗಿ ಹನ್ನೆರಡು ವರ್ಷದಲ್ಲೇ ಇದು ಬರೀ ದೇವನಹಳ್ಳಿ ಮಾತ್ರ ಅಲ್ಲ, ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಜಿಲ್ಲೆಗಳಲ್ಲೂ ಬೇರೆ ರಾಜ್ಯದಿಂದನೂ ಕೂಡ ಚೌಡೇಶ್ವರಿ ದೇವಸ್ಥಾನಕ್ಕೆ ಹುಡ್ಕೊಂಬರೋ ಥರ ಪ್ರಸಿದ್ಧಿಯಾಗಿದೆ. ಅದು ಕಾರಣ ಬರ್ತಕ್ಕಂಥ ಭಕ್ತಾದಿಗಳು ಆ ತಾಯಿಯ ಒಂದು ಕರುಣಾಮಯಿ ತಾಯಿ, ಬರ್ತಕ್ಕಂಥ ಎಲ್ಲ ಅವ್ರು ಏನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾರೆ ಅದನ್ನ ಕೋರಿಕೆಯನ್ನ ಈಡೇರಿಸ್ತಾ ಇರ್ತಕ್ಕಂಥ ತಾಯಿ ಕರುಣಾಮಯಿ. ಹಾಗೆ ಪ್ರತಿಷ್ಠಾಪನೆ ಅನ್ನ ವರ್ಣಾರು ಅನ್ನಪೂರ್ಣೇಶ್ವರಿ ಕೂಡ ಇದೇ ಒಂದು ಗಳಿಗೆಯಲ್ಲಿ ಪ್ರತಿಷ್ಠಾಪನೆ ಆಗಿರೋದು, ಅಂದ್ರೆ ವರ್ಣ ಅಕ್ಷಯ ತದಿಗೆ ದಿವಸ. ಹಾಗಾಗಿ ನಮ್ಮಲ್ಲಿ ಪ್ರತಿ ಪೌರ್ಣಮಿಗೆ ದಾಸೋಹ ಪ್ರಾರಂಭ ಆಗಿದೆ. ಹಾಗೆ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾವೆ. ಒಂದು ಎರಡು ಮೂರು ನಿರಂತರವಾಗಿ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಈ ದಿನ ಬಹಳ ವಿಶೇಷವಾದ ಒಂದು ದಿನ. ಹೋಮ ಅಂದ್ರೆ ವರಾಹಿ ಹೋಮ ಅಂದ್ರೆ ಈ ಭಾಗದಲ್ಲಿ ಆಗಿಲ್ಲ. ಜಗಣ ಬನ್ರಿ,
ಬನ್ನಿ ಸರ್, ಬನ್ನಿ ಸರ್, ಸೇರ್ಕೊ ಬನ್ನಿ ಸರ್.
ಬನ್ನಿ ಬನ್ನಿ. ವರಾಹಿ ಹೋಮ ಅಂದ್ರೆ ಈ ಭಾಗದಲ್ಲಿ ವರಾಹಿ ಹೋಮ ಆಗಿರ್ಲಿಲ್ಲ. ಹಾಗಾಗಿ ಬಹಳ ವಿಶೇಷವಾದ ಹೋಮ. ನಮಗೆ ಅಮ್ಮನವ್ರಿಗೆ ಹನ್ನೆರಡು ವರ್ಷಗಳಲ್ಲಿ ಬೇರೆ ಸಾವಿರಾರು ಅಲಂಕಾರಗಳಾಗಿದ್ದಾವೆ, ಆದ್ರೆ ವರಾಹಿ ಅಲಂಕಾರ ಆಗಿರ್ಲಿಲ್ಲ. ಪ್ರಪ್ರಥಮ ಬಾರಿಗೆ ವರಾಹಿ ಅಲಂಕಾರ. ಇನ್ನು ಐದು ನಿಮಿಷದಲ್ಲಿ ವರಾಹಿ ಅಲಂಕಾರ ಕೂಡ ತಾವೆಲ್ಲ ಕಣ್ತುಂಬ ನೋಡ್ಬೋದು. ಬೆಳಿಗ್ಗೆಯಿಂದ ಸಾವಿರಾರು ಜನ ಬಂದು ಎಲ್ಲರನ್ನೂ ಕೂಡ ಹೋಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಖುಷಿಯಾಗಿದೆ, ಹಾಗೆ ಆನಂದವಾಗಿದೆ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈಗ ಯಾವುದೋ ಒಂದು ಮನೆ ಕಟ್ಟಬೇಕು ಅಂತ ಒಂದು ಆಸೆ, ಅಥವಾ ಮನೆ ಒಂದು ನಿವೇಶನ ತಗೊಳ್ಬೇಕು ಅಂತ ಆಸೆ, ಅಥವಾ ಯಾವುದೋ ಜಮೀನು ಲಿಟಿಗೇಷನ್ ಈ ಥರದ್ದೆಲ್ಲರೂ ಇದ್ದಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ. ಹಾಗಾಗಿ ವರಾಹಿ ಹೋಮ ಈ ಭಾಗದ ಜನರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ವರಾಹಿ ಹೋಮವನ್ನು ಮಾಡಿಸಿದ್ದೀವಿ. ಸಂತೃಪ್ತಿಯಾಗಿದೆ, ದೇವಿ ಕೂಡ ಸಂತೃಪ್ತಿಯಾಗಿದೆ, ಆನಂದವಾಗಿ ಹೋಮ ಆಗಿದೆ. ಎಲ್ಲರಿಗೂ ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು.
ಆ, ಎಲ್ಲರಿಗೂ ನಮಸ್ಕಾರ. ಅಕ್ಷಯ ತೃತೀಯ ಮತ್ತೆ ಬಸವ ಜಯಂತಿಯ ಪ್ರಯುಕ್ತ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತೀನಿ. ನಮ್ಮ ಗಂಗಾಧರ್ ಅವರು, ತಹಸೀಲ್ದಾರ್ ಅವರು ಇಲ್ಲಿ ಒಂದು ಹೋಮ ಮಾಡ್ತಾ ಇದ್ದೀವಿ, ವರಾಹಿ ಹೋಮ ಮಾಡ್ತಾ ಇದ್ದೀವಿ ಅಂತ ಕರೆದಿದ್ರು. ಆ ಪ್ರಯುಕ್ತ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ನೋಡಿದಾಗ ತುಂಬಾ ಸಂತೋಷ ಆಯಿತು. ಅವರು ಎಲ್ಲ ಸರ್ವ ಜನರ ಹಿತಕ್ಕಾಗಿ ಈ ಹೋಮವನ್ನ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಜನತೆಗೆ ಕೂಡ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಒಳ್ಳೆ ಹೋಮ ಮಾಡಿದ್ದಾರೆ. ತುಂಬಾ ಜನ ಇಲ್ಲಿ ಸೇರಿದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಮತ್ತೆ ಸಮಸ್ತ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ತೀನಿ.
ಪ್ರತಿ ವರ್ಷವೂ ಕೂಡ ಚಂಡಿಕಾ ಯಾಗ ಅಂದ್ರೆ ಚಂಡಿಕಾ ಹೋಮವನ್ನು ಮಾಡ್ಕೊಂಡು ಬಂದಂತ ಒಂದು ನುಡಿ ಇತ್ತು. ಈ ವರ್ಷ ವಿಶೇಷವಾಗಿ ವಾರಾಹಿ ಹೋಮ, ವಾರಾಹಿ ಹೋಮ ಮತ್ತು ವಾರಾಹಿ ಅಲಂಕಾರವನ್ನ ಅಮ್ಮನವ್ರಿಗೆ ಈ ವರ್ಷ ವಿಶೇಷವಾಗಿ ಈ ವರ್ಷ ನಾವು ಮಾಡಿ ಎಲ್ಲಾ ಭಕ್ತ ಮಹಾಶಯರು ದಯಮಾಡಿ ಬಂದು ಎಲ್ಲಾ ದರ್ಶನವನ್ನು ಮಾಡ್ಕೋಬೇಕಂತ ಕೇಳ್ಕೊತಾ ಇದೀವಿ. ಹಾಗೆ ವರಾಹಿ ಹೋಮದ ಪೂರ್ಣಾವತಿ ಎಲ್ಲ ಮುಗಿದಿದೆ. ಇವಾಗ ಅಲಂಕಾರ ಇನ್ನೊಂದು ಹತ್ತು ನಿಮಿಷ ಮುಗಿಯುತ್ತೆ. ಎಲ್ಲಾ ಭಕ್ತ ಮಹಾಶಯರಿಗೂ ಅನ್ನದಾನ ಸಂತರ್ಪಣೆ ಇದೆ. ಹಾಗೆ ಭಕ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ತಾಯಿ ಚೌಡೇಶ್ವರಿ ಆಜ್ಞೆ ಆಗಿರೋದ್ರಿಂದ ಅಮ್ಮನವರಿಗೆ ಸಭಾಭವನವನ್ನು ಕಟ್ಟಿಸ್ತಾ ಇದ್ದೀವಿ, ಅಂದ್ರೆ ಅನ್ನದಾಸೋಹ ಭವನವನ್ನು ಕಟ್ಟಿಸ್ತಾ ಇದ್ದೀವಿ. ಸೊ ಭಕ್ತಾದಿಗಳೆಲ್ಲರೂ ತಮ್ಮ ತನುಮನ ಧನದಿಂದ ಅವ್ರ ಕೈಲಿ ಆದಷ್ಟು, ಅವ್ರೇನು ಧನವನ್ನೇ ಸಹಾಯ ಮಾಡ್ಬೇಕಂತಿಲ್ಲ, ಅವ್ರ ಕೈಲಾದಂಥ ಇಟ್ಟಿಗೆ ಆಗಿರ್ಬೋದು, ಕಬ್ಬಣ ಆಗಿರ್ಬೋದು, ಅವ್ರ ಕೈಯಿಂದ ಏನಾಗುತ್ತೋ ಅದನ್ನ ಸಹಾಯ ಮಾಡ್ಬೋದು. ದಾಸೋಹ ಮಠಕ್ಕೆ ಅಭಿವೃದ್ಧಿ ಆಗಲಿ ಅಂತ ತಾಯಿ ಚೌಡೇಶ್ವರಿದು ಆ ಮಂಡಲ ಪೂಜೆ ಅಂದ್ರೆ ಇಪ್ಪತ್ತ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ಮಂಡಲ ಪೂಜೆ ಆಗಿರುತ್ತದೆ. ಅದು ತದನಂತರ ಪುಣ್ಯಾಹ ಆಗಿರ್ತದೆ. ಆಮೇಲೆ ಇವತ್ತಿನ ಜಾವ ಬೆಳಗ್ಗೆ ಅಮ್ಮನವರಿಗೆ ಮಹಾರುದ್ರಾಭಿಷೇಕ ಆಗಿರುತ್ತದೆ. ಅ ತದನಂತರ ಏನಾಯ್ತಪ್ಪ ಅಂತಂದ್ರೆ ಅಮ್ಮನವರಿಗೆ ವಾರಾಹಿ ಹೋಮ. ಈ ವಾರಾಹಿ ಹೋಮವನ್ನ ಸಕಲ ದೇವನಹಳ್ಳಿ ಎಲ್ಲ ಸದ್ಭಕ್ತರು ಬಂದು ಇಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆಯೇ ನಮ್ಮ ಏನು ವಾರಾಹಿ ಹೋಮ ಇದೆ ಅದು ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಭಕ್ತ ಮಹಾಶಯರಿಗೂ ನನ್ನ ನಮಸ್ಕಾರನ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ಭಕ್ತರು ಬರಬೇಕು, ಬಂದು ಅಮ್ಮನವರ ಅಲಂಕಾರವನ್ನ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾ ಬೇಡ್ಕೊಂಡು ಮನವಿ ಬೇಡ್ಕೊಂಡು.
ಪ್ರಾರಂಭವಾಗ್ತದೆ. ಆ ಪ್ರಾರಂಭವಾದಂತಹ ನಂತರ.